Right. Right. Right.
ನೋಡಿ, ರೈಟ್. ಇದು ಶಿವರಾಮ್ ಕಾರಂತ್ ಲೇಔಟ್ ಇದು. ಅವಾಗೆ ತೋರಿಸಿದ್ದಲ್ಲ ವಿಲೇಜು. ವಿಲೇಜಲ್ಲಿ ಇದು ಮೇಡಿ ಅಗ್ರಹಾರ ಅಂತ ಇದು. ಮೇಡಿ ಅಗ್ರಹಾರದಲ್ಲಿ 229 ಎಕರೆ ತೊಗೊಂಡಿದ್ದಾರೆ. ಶಿವರಾಮ್ ಕಾರಂತ್ ಲೇಔಟ್ ತೊಗೊಂಡಿದ್ದಾರೆ. ಇದು ಟೋಟಲ್ ಮೇಡಿ ಅಗ್ರಹಾರ ವಿಲೇಜ್ ಇದು. ಶಿವರಾಮ್ ಕಾರಂತ್ ಲೇಔಟು 229 ಎಕರೆ ಅಕ್ವೈರ್ ಮಾಡಿದ್ದಾರೆ ಈ ಲೇಔಟಲ್ಲಿ. ನಾವೀಗ ಈ ಪ್ಲೇಸಲ್ಲಿ ಇದ್ದೀವಿ. ಈಗ ಇದು 60 ಫೀಟ್, ಹಳೆ 60 ಫೀಟ್ ರೋಡ್ ಇದು. ಹಳೆ 60 ಫೀಟ್ ರೋಡು ಇದೆಲ್ಲ ವಿಲೇಜ್ ರೋಡ್ ಇದು. ನಾವೀಗ ಬಂದಿದ್ದು ಹಿಂಗೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ಹಿಂಗಿಂದ ಈಗ ಸ್ಟಾರ್ಟ್ ಮಾಡಿ ಹಿಂಗೇ ಹೋಗಿ ಹಿಂಗೆ ಬಂದಿದ್ವಿ. ಹಿಂಗೆ ಸ್ಟ್ರೈಟ್ ಹೋದರೆ ಗುಣಿ ಅಗ್ರಹಾರ ಇದೆ, ಗುಣಿ ಅಗ್ರಹಾರ. ಹಿಂಗೆ ಬಂದು ಹಿಂಗೆ ಬಂದಿದ್ದೆಲ್ಲ ವಿಲೇಜ್ ಇದೆಲ್ಲ ಮೇಡಿ ಅಗ್ರಹಾರ ವಿಲೇಜು. ವಿಲೇಜ್ ಹೋದರೆ ಶಿವರಾಮ್ ಕಾರಂತ್ ಲೇಔಟ್ ಮಾಡಿರೋದು ಇದು. ಈ ಪ್ಲೇಸಲ್ಲಿ ಇದ್ದೀವಿ. ಈ ಕಡೆ ಹಿಂಗೆ ಹೋಗಿ ಇದು ಬಾರ್ಡ್ರ್, ಇದು ಮೇಡಿ ಅಗ್ರಹಾರ ಬಾರ್ಡ್ರು ಬರುತ್ತೆ. ಇದರಲ್ಲಿ 229 ಎಕರೆ ಅಕ್ವೈರ್ ಮಾಡೋರು ಶಿವರಾಮ್ ಕಾರಂತ್ ಲೇಔಟ್ಗೆ. ಇದು ಹಳೆ 60 ಫೀಟ್ ರೋಡು. ಇದನ್ನೆಲ್ಲ ಹೊಡೆದಾಕಿ ಈಗ 150 ಫೀಟ್ ರೋಡ್ ಮಾಡ್ತಾರೆ, ದೊಡ್ಡ ರೋಡ್ ಮಾಡ್ತಿದ್ದಾರೆ ಈಗ. ಅದು ಇಲ್ಲೇ ಇದೆ ಪಾಯಿಂಟ್ ಅದು. ಇದೇ ಹಳೆ 60 ಫೀಟ್ ರೋಡು. ತೋರಿಸ್ತಾರೆ, ಕಾರ್ ಹೋಗ್ತಿದೆಯಲ್ಲ, ಹಳೆ ವಿಲೇಜ್ ರೋಡ್ ಇದು, 60 ಫೀಟ್ ರೋಡು. ಇದು ಆ ಕಡೆ 150 ರೋಡ್ ಬಸ್ ಹೋಗ್ತಿದೆ ನೋಡಿ. ಇದು ಈ ಕಡೆ ಬೇಲ್ಕೆರೆಯಿಂದ ಬರುತ್ತೆ ಬಸ್ ಇದು. ಬೇಲ್ಕೆರೆಯಿಂದ ಮೆಜೆಸ್ಟಿಕ್ಕು, KR market ಹೋಗುತ್ತೆ ಬಸ್ ಇದು. 60 ಫೀಟ್ ರೋಡು. ಆ ಕಡೆ ಎಲ್ಲ 150 ದೊಡ್ಡ ರೋಡ್ ಮಾಡ್ತಿದ್ದಾರೆ. ರೋಡೆಲ್ಲ ಅಗಲ ಆಗುತ್ತಲ್ಲ, ಅಗಲಾಗಿ ನೀಟಾಗಿ ಮಾಡ್ತಿದ್ದಾರೆ ಲೇಔಟೆಲ್ಲ. ಇದೆಲ್ಲ ಮೇಡಿ ಅಗ್ರಹಾರ ಇದೆಲ್ಲ. ಇದೆಲ್ಲ ವಿಲೇಜು. ವಿಲೇಜ್ ಒಳಗಡೆ ಲೇಔಟ್ ಮಾಡಿದ್ದಾರೆ ಇಲ್ಲಿ. ಇದೆಲ್ಲ ಮೇಡಿ ಅಗ್ರಹಾರ. ಯಾವುದೋ ಒಂದು ಕಾಲೇಜ್ ಮಾಡಿದ್ದಾರೆ ಇಲ್ಲಿ. ಈ ಕಾಲೇಜ್ ಹೆಸರು ಗಂಗಾ ಕಾಲೇಜ್ ಅಂತ. ಗಂಗಾ ಕಾಲೇಜ್ ಇದು. ಆ ಕಡೆ ಹಾಸ್ಟ್ಲ್ ಇದೆ. ಇದ್ರ ಪಕ್ಕದಲ್ಲಿ ಲೇಔಟ್ ಮಾಡಿದ್ದಾರೆ. ಇದೆಲ್ಲ ಮೇಡಿ ಅಗ್ರಹಾರ ವಿಲೇಜು. ಇದು ಹಳೆ 60 ಫೀಟ್ ರೋಡ್ ಇದು. ಆ ಕಡೆ ದೊಡ್ಡ ರೋಡ್ ಮಾಡ್ತಿದ್ದಾರೆ. ಆ ಕಡೆ 150 ಫೀಟ್ ರೋಡ್. ಅದು ರೋಡ್ ಓಪನ್ ಆದರೆ ಇದೆಲ್ಲ ರೋಡೆಲ್ಲ ಕ್ಲೋಸ್ ಆಗುತ್ತೆ ಅವಾಗ ಇದು.
ಅಲ್ಲಿಗೆ ಹೋಗ್ಬೇಕಂದ್ರೆ ಸುತ್ಕೊಂಡು ಹೋಗ್ಬೇಕು ನಾವೀಗ ಅಲ್ಲಿ. ಇಲ್ಲಿವರೆಗೂ ರೋಡ್ ಅಗಲ ಆಗಿದೆ. ಈಗ ಇದು ಮಾಡ್ತಾಯಿದ್ದಾರೆ, ಕೆಲಸ ಮಾಡ್ತಾ ಇರ್ತಾರೆ ಎಲ್ಲ. ಅಲ್ಲಿ JCB work ನಡೀತಾ ಇರತ್ತೆ ಅಲ್ಲಿ. ಆನ್ ಟೈಮ್ ಇರ್ತವೆ JCBಗಳು. ಹಳೆ 60 ಫೀಟ್ ರೋಡದು. ಆ 60 ಫೀಟ್ ರೋಡ್ ಬಸ್ಗಳು ಓಡಾಡ್ತಾ ಇರ್ತಾವೆ ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಓಡಾಡ್ತಾ ಇರ್ತವೆ. ನೋಡಿ, ಇದು 150 ಫೀಟ್ ರೋಡ್ ನೋಡಿ, ಈಗ ತೋರಿಸ್ತೀವಿ 150 ಫೀಟ್ ರೋಡ್ ಇದು. ಇದು ಪೆರಿಪೆ ರಿಂಗ್ ರೋಡ್ ಜಾಯಿಂಟ್ ಆಗುತ್ತೆ ನೋಡಿ. ಇದು ಪೆರಿಪೆ ರಿಂಗ್ ರೋಡ್ ಹೆಸರುಘಟ್ಟ ರೋಡ್ ಅಲ್ಲಿ ಜಾಯಿಂಟ್ ಆಗಿ ಹಿಂಗೆ BL ಸರ್ಕಲ್ಗೆ ಕನೆಕ್ಟ್ ಆಗುತ್ತೆ. ಇದು 150 ಫೀಟ್ ರೋಡು ಹೊಸದಾಗಿ ರೋಡ್ ಮಾಡ್ತಾ ಇದೆ ಇದು. ಈಗ ಪ್ಲ್ಯಾನೆಲ್ಲ ತೋರಿಸ್ತೀನಿ ಪ್ಲ್ಯಾನಲ್ಲಿ ನೋಡಿ. ಇದೆಲ್ಲ ಮೇಡಿ ಅಗ್ರಹಾರ ಇದು. ಆ ಕಡೆ ಹೋದರೆ ಮೇಡಿ ಅಗ್ರಹಾರ ಚಾಮರಾಜಪುರ ಅಂತ ಬರುತ್ತೆ. ಚಾಮರಾಜಪುರನ ಅಕ್ವೇಷನ್ ಆಗಿದೆ. ಹಿಂಗೆ ಹೋದರೆ ಯಲಹಂಕ ಸೈಡ್, ಅವೆಲ್ಲ ಯಲಹಂಕ ಸೈಡು.